ಸರ್, ಇದು ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದ ಎಚ್ ಸಿ ಬಾಲಣ್ಣವ್ರದ್ದು ಹುಟ್ಟುಹಬ್ಬ ಇತ್ತು. ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ಡು ಮತ್ತು ಎನರ್ಜಿ ಜ್ಯೂಸು ಮತ್ತು ವಾಟ್ರು ಇದೆಲ್ಲ ಕೊಡಬೇಕು ಅಂತೇಳಿ, ರೋಗಿಗಳು ಕೊಡಬೇಕು ಅಂತೇಳಿ ಇವತ್ತು ಹಾಸ್ಪಿಟ್ಲಿಗೆ ಬಂದು ನಾವು, ನಮ್ಮ ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಏರಣ್ಣವರು, ಕೌನ್ಸಿಲರು ಅನಿಲ್ ಅವರು, ಗುರು ಅವರು, ರಂಗನ್ಮಣ್ಣನವರು, ಎಲ್ಲ ನಮ್ಮ ಮಾಲೀಕ, ಎಲ್ಲ ಪುರಸಭಾ ಸದಸ್ಯರುಗಳು ಮತ್ತು ನಮ್ಮ ಮುಖಂಡರುಗಳು ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಡಾಕ್ಟರ್ಸ್ ಎಲ್ಲ ಸೇರಿ ಇವತ್ತು ಬಾಲಣ್ಣನ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ರೋಗಿಗಳಿಗೆ ಹಣ್ಣು ಕೊಡುವಂಥ ಕಾರ್ಯಕ್ರಮ ಮಾಡ್ತೀವಿ.
ನಾಳೆ ಏನು ಕಾರ್ಯಕ್ರಮ ಇದೆ ನಾಳೆ?
ನಾಳೆ ಬಾಲಣ್ಣವರು ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಪೂಜಾ ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ. ಅಲ್ಲಿ ಶಾಸಕರು ಬರ್ತಾರೆ. ಅಲ್ಲೂ ಒಂದು ಸಾಂಕೇತಿಕವಾಗಿ ಒಂದು ಕೇಕ್ ಕಟ್ ಮಾಡ್ತೀವಿ, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾರೆ.
ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರು, ಜನಪ್ರಿಯ ಶಾಸಕರು ಆದ ನಮ್ಮ ನೆಚ್ಚಿನ ನಾಯಕರಾದ ಬಾಲಣ್ಣನವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ದಿನ ಒಂದು ಉತ್ತಮ ಕಾರ್ಯಗಳ ಮಾಡಬೇಕಾಗಿರೋ ದಿನ. ಅದರಿಂದ ಮಾಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಚಿಕಿತ್ಸೆ ಪಡೀತಿದ್ದಾರೆ ಅವರುಗಳಿಗೆ ಹಣ್ಣು ಹಂಪಲು, ಬ್ರೆಡ್, ರಸ್ಕು ಇಂಥವೆಲ್ಲ ಕೊಡೋಂಥ ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ದು ಎಲ್ಲ ಮಾಡಿದ್ದೀವಿ. ನಾಳೆ ಸಹ ನಮ್ಮ ಶಾಸಕರು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬರೋದ್ರಿಂದ ನಾಳೆದು ಹುಟ್ಟುಹಬ್ಬದ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಬನ್ನಿ ಅಂತ ಎಲ್ಲರಲ್ಲಿ ಕೇಳ್ತೀನಿ.
ಓಕೆ.
ಇರ್ತಾರೆ.
ಬಾ.
ಹಂಗೆ ನಿಂತ್ಕೊಳ್ಳಿ ಸರ್.
ಆ ಕಡೆ ಪಕ್ಕದ ಲೇಡೀಸ್. ಹಾ, ಅಲ್ಲಿ.
ಓಕೆ. ತಗೊಳ್ಳಿ ಅಧ್ಯಕ್ಷರೇ, ಅಲ್ಲಿ ಕೂಡಿ.
ಬಾಬುನೇ ದೊಡ್ಡದಾಗಿರುತ್ತೆ.
ಇಲ್ಲಿ ಬಾ.
ಅಲ್ಲಿ ಕಾಣಿಸ, ಅಲ್ಲಿ ಕಟ್ಟಾಗ್ಬಿಟ್ಟು.
ಓಕೆ.
ಅಣ್ಣ, ಪಕ್ಕಕ್ಕೆ ಬನ್ನಿ.
ಕೈ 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 ಹಾಕ್ಸ್ಬಿಡಿ.
ಹಾಸ್ಪಿಟಲ್
ತೋರ್ಸ್ಬೇಕಾ ಏನ್ ಬೇಡ.
ಆಯ್ತು, ಬೇಡ ಬಾ.
ಹಂಗೆ ಹಂಗೆ ಮೂರ್ತಿ.
ಡಿ ಗ್ರೂಪ್ ಅವ್ರಿಗೆ ಕ್ಲೀನ್ ಮಾಡೋರೆಲ್ಲ ಇರ್ತಾರೆ.
ಭಯ, ಈ ಕಡೆ ನೋಡು ಭಯ. ಭಯ, ಈ ಕಡೆ ನೋಡು.